ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಮೇಕಪ್ ವಿಡಿಯೋ. ನಿಮಗೆಲ್ಲ ಗೌರಿಬಿದನೂರು ಅಕ್ಕಪಕ್ಕ ಇರೋರಿಗೆ ಯಾರೆಲ್ಲ ಮೇಕ್ ಓವರ್ ಬೇಕು ಅಂದರೆ ನೋಡಿ, ನಾನು ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಪಾರ್ಲರ್ ನೇಮ್ ಬಂದ್ಬಿಟ್ಟು ಗೌರಿಬಿದನೂರಲ್ಲಿ ಕಾವ್ಯ ಹರ್ಬಲ್ ಬ್ಯೂಟಿ ಪಾರ್ಲರ್ ಅಂತ. ತುಂಬ ನೀಟಾಗಿ ಮೇಕಪ್ ಮಾಡಿ ಕೊಡ್ತಾರೆ ಅವರು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಎಲ್ಲ ನೀಟಾಗೆಲ್ಲ ಏನೇನು ಅವ್ರಿಗೆ ಗೊತ್ತಿರೋ ಮೇಕಪ್ ಪ್ರಾಡಕ್ಟ್ಸ್ ನಮಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೇಕಪ್ ಅಂತೂ ತುಂಬ ಅಚ್ಚುಕಟ್ಟಾಗೆ ನೀಟಾಗಿ ಮಾಡಿಕೊಡ್ತಾರೆ. ಹೆಣ್ಮಕ್ಳು ಯಾವುದಾದ್ರೂ ಫಂಕ್ಷನ್ನು ಅಕೇಶನ್ಸ್ ಇದ್ದರೆ ಫಸ್ಟ್ ನಾವು ಇಂಪಾರ್ಟೆನ್ಸ್ ಹಾಗೇನೆ ಪ್ರಿಫರೆನ್ಸ್ ಕೊಡೋದು ಫಸ್ಟ್ ಮೇಕಪ್ಗೆ. ಫಸ್ಟ್ ಆಫ್ ಆಲ್ ನೆನಪಾಗೋದೇ ಮೇಕಪ್. ನಾವು ಆ ಥರ ರೆಡಿ ಆಗಬೇಕು, ಈ ಥರ ರೆಡಿ ಆಗಬೇಕು ಅಂತ. ಫಂಕ್ಷನ್ಗಳಲ್ಲಿ ನಮಗೆ ನಾವೇ ಮೇಕಪ್ ಆಗೋಕ್ಕಂತೂ ಆಗಲ್ಲ. ನೋಡಿ, ಇಲ್ಲಿ ಗೌರಿಬಿದನೂರು ಅಕ್ಕಪಕ್ಕ ಯಾರ್ಯಾರಿದ್ದೀರಾ, ಅವ್ರಿಗೆ ಯಾರಾದರೂ ನಿಮಗೆ ಬ್ಯೂಟಿಷಿಯನ್ ಮೇಕ್ ಓವರ್ ಬೇಕು ಅಂದರೆ ನೋಡಿ, ನನಗೆ ಗೊತ್ತಿರೋ ಪ್ರಕಾರ ಇವರಂತೂ ತುಂಬ ನೀಟಾಗಿ ಅಚ್ಚುಕಟ್ಟಾಗೆ ಮೇಕಪ್ ಮಾಡಿ ಕೊಡ್ತಾರೆ. ತುಂಬ ಫ್ರೆಂಡ್ಲಿಯಾಗಿ ಇರ್ತಾರೆ. ಹಾಗೆಯೇ ಹೋಮ್ ಸರ್ವಿಸ್ ಎಲ್ಲ ಅವೈಲೇಬಲ್ ಇದೆ ಇವ್ರ ಹತ್ರ. ಹಾಗೆಯೇ ಮದುವೆಗಳು, ಶ್ರೀಮಂತ ಈ ಥರ ಫಂಕ್ಷನ್ಗಳೇನಾದರೂ ಇದ್ದರೆ ಅವರು ಆಲ್ ಓವರ್ ಕರ್ನಾಟಕ, ಆಂಧ್ರ ಪ್ರದೇಶ ಎಲ್ಲಿ ಹೋದ್ರೂ ಅಲ್ಲಿವರೆಗೂ ಬಂದು ಮಾಡಿ ಕೊಡ್ತಾರೆ ಮೇಕಪ್ನ. ನನ್ನ ಮದುವೆಗೂ ಇವರೇ ಮೇಕ್ ಓವರ್ ಮಾಡಿ ಕೊಟ್ಟಿದ್ದು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನಮಗೆ ಯಾವ ಥರ ಬೇಕೋ, ನ್ಯಾಚುರಲ್ ಲುಕ್ ಇರಲಿ ಅಂದರೆ ಆ ಥರನೂ ಮಾಡಿಕೊಡ್ತಾರೆ. ಇಲ್ಲ ಎಚ್ ಡಿ ಮೇಕಪ್ಪು ನನಗೆ ಅಷ್ಟೊಂದು ಗೊತ್ತಿಲ್ಲ. ಅವ್ರ ಹತ್ರ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ ಏನೇನು ಮೇಕಪ್ ಇದೆ, ಯಾವ ಥರ ಅಂತ. ನಮ್ಮ ಸ್ಕಿನ್ ಟೋನ್ಗೆ ಯಾವ ಥರ ಸೆಟ್ ಆಗುತ್ತೋ ಆ ಥರ ನೀಟಾಗಿ ಮಾಡಿಕೊಡ್ತಾರೆ ಮೇಕಪ್ನ. ಹಾಗೆಯೇ ಫೇಸಲ್ಲಿ ಏನಾದರೂ ಬ್ಲ್ಯಾಕ್ ಸ್ಪಾಟ್ಸು, ಹಾಗೆಯೇ ಡಾರ್ಕ್ ಸರ್ಕಲ್ಸು ಏನಿದ್ರು ಇವರು ಮೇಕಪ್ಪಲ್ಲಿ ಕವರ್ ಮಾಡಿ ಕೊಡ್ತಾರೆ. ಮೇಕಪ್ ಕಾಸ್ಟು ಅಷ್ಟೇ ರೀಸನಬಲಾಗೆ ಮಾಡಿಕೊಡ್ತಾರೆ. ಟೈಮ್ ಕರೆಕ್ಟಾಗಿ ಎಲ್ಲ ನೀಟಾಗಿ ಮೇಕಪ್ ಮಾಡಿ ಕೊಡ್ತಾರೆ. ಹಾಗೆಯೇ eyebrows, hand wax, leg wax, manicure, pedicure, hair cut, facial ಇದೆಲ್ಲನೂ ಅವರು ಬೇಕಂದರೆ ಮನೆ ಹತ್ರನೇ ಬಂದು ಮಾಡಿ ಕೊಡ್ತಾರೆ. ಸ್ಯಾರಿ ಪ್ರೀ ಪ್ಲಾಟಿಂಗ್ ಎಲ್ಲ ಮಾಡಿ ಕೊಡ್ತಾರೆ ಅವರು. ಹಾಗೆಯೇ ಸ್ಯಾರಿ ಡ್ರಾಪಿಂಗು ಮಾಡಿಕೊಡ್ತಾರೆ. ನೋಡಿ, ನೀಟಾಗೆಲ್ಲ ಒಂದೊಂದೇ ಪ್ರೊಸೀಜರ್ ಎಷ್ಟು ನೀಟಾಗಿ ಅವರು ಫಾಲೋ ಮಾಡ್ತಿದ್ದಾರೆ ಆ ಥರ ನೋಡಿ ನೀಟಾಗಿ ಮೇಕಪ್ ಮಾಡಿ ಕೊಡ್ತಾರೆ. ಇದು ಶ್ರೀಮಂತ ಅಂತೆ ಅವ್ರದ್ದು, ಶ್ರೀಮಂತ ಲುಕ್ ಮಾಡಿ ಕೊಡ್ತಾ ಇದ್ದಾರೆ ಅವ್ರಿಗೆ. ಈಗ I shadow ಎಲ್ಲ ಹಾಕ್ತಿದ್ದಾರೆ. ಇದೆಲ್ಲ ನಮಗೆ ನಾವೇ ಮಾಡ್ಕೊಳಕ್ಕಾಗುತ್ತೆ, ಅದಕ್ಕೆ ಯಾರು ಮಾಡೋ ಕೆಲಸ ಅವರೇ ಮಾಡಬೇಕು ಅಂತಾರಲ್ಲ. ನೋಡಿ, ಅವ್ರು ಎಷ್ಟು ನೀಟಾಗಿ ಹಾಕ್ತಿದ್ದಾರೆ. ನಮಗೆ ಈ ಥರ ಎಲ್ಲ ಬರುತ್ತಾ? ಕಣ್ಣತ್ರ ಒಬ್ಬರಿಗೊಬ್ಬರು ಮಾಡ್ಕೊಳ್ಬೇಕಷ್ಟೆ, ಅವ್ರಿಗೆ ಅವರೇ ಮಾಡ್ಕೊಳ್ಳೋಕೆ ಅಷ್ಟೊಂದು ನೀಟಾಗಿ ಬರಲ್ಲ ಅಷ್ಟೆ. ಹಾಗೆಯೇ ಅವರೆಲ್ಲ ಆಫರ್ಸ್ ಬಿಡ್ತಾ ಇರ್ತಾರೆ ಅವಾಗವಾಗ, ನೋಡಿಕೊಂಡು ಅವರ ಕಾಂಟ್ಯಾಕ್ಟ್ ಮಾಡಿ ಗೊತ್ತಾಗುತ್ತೆ. ಅಡ್ರೆಸ್ ಬಂದುಬಿಟ್ಟು ಇಲ್ಲಿ ಗೌರಿಬಿದನೂರು ಹತ್ರ ಕಲಾಭವನ ರೋಡ್ ಹತ್ರ. ಒಂದ್ಸಲ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಎಲ್ಲಿ ಬರುತ್ತೆ ಅಂತ ತಿಳ್ಕೊಳ್ಳಿ. ಇನ್ನೇನು ಶ್ರಾವಣ ಬಂದ್ಬಿಡ್ತು, ಎಲ್ಲರಿಗೂ ಇವಾಗ ಮದುವೆ ಸೀಸನ್ನು. ಸೊ ಯಾರಿಗೆಲ್ಲ ಮೇಕಪ್ ಆರ್ಟಿಸ್ಟ್ ಬೇಕು, ಮೇಕ್ ಓವರ್ ಬೇಕು ನೋಡಿ ಇವ್ರ ಹತ್ರ ಬುಕ್ ಮಾಡ್ಕೊಳ್ಳಿ. ಗೌರಿಬಿದನೂರು ಅಕ್ಕಪಕ್ಕ ಎಲ್ಲೇ ಇದ್ದರೂ ಅವರು ಅವರೇ ಬಂದು ಮೇಕಪ್ ಮಾಡಿ ಕೊಡ್ತಾರೆ.
ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ನು, ಸೊ ಹಾಗಾಗಿ ನೀಟಾಗಿ ಮಾಡಿರ್ತಾರೆ ಮೇಕಪ್ನ. ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಈ ಮದುವೆಗಳ ಟೈಮಲ್ಲಿ ಮದುವೆ ಹೆಣ್ಣುಗಳಿಗೆ ಒಂಥರ ಗೊಂದಲ ಇರುತ್ತೆ, ಯಾರನ್ನ ಕರಿಬೇಕು ಮೇಕಪ್ಗೆ, ಯಾರು ಚೆನ್ನಾಗಿ ಮಾಡ್ತಾರೆ, ಕರೆದ್ರೆ ಅವ್ರು ಚೆನ್ನಾಗಿ ಮಾಡ್ತಾರೆ ಇಲ್ವಾ ಅನ್ನೋ ಒಂದು ಇದು, ಆ ಥರ ಭಯ ಏನು ಇಟ್ಕೋಬೇಡಿ. ನೋಡಿ, ಇವ್ರು ಚೆನ್ನಾಗಿ ಮಾಡಿಕೊಡ್ತಾರೆ ಮೇಕಪ್ಪು. ನನ್ನ ಮದುವೆಯಲ್ಲೂ ಚೆನ್ನಾಗೇ ಮಾಡಿದರು. ನಾನು ಇವ್ರ ಹತ್ರ ಮೇಕಪ್ ಮಾಡಿಸ್ಕೊಂಡಿದ್ದೀನಲ್ಲ, ಸೊ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಹಾಗಾಗಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು, ಫಸ್ಟು ಮೇಕಪ್ಗೂ ಮುಂಚೆ ಹೆಂಗಿದ್ರು ಅವರು, ಮತ್ತು ಮೇಕಪ್ ಆದಮೇಲೆ ಹೆಂಗಿರ್ತಾರೆ ಅಂತ ಮತ್ತೆ ಲಾಸ್ಟಲ್ಲಿ ನೋಡಿ ನಿಮಗೇನೆ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸ್ ಏನು ಅಂತ. ಈಗ ಹೇರ್ ಸ್ಟೈಲ್ ನೋಡಿ, ಹೇರ್ ಸ್ಟೈಲು ಅಷ್ಟೇ ಎಷ್ಟು ನೀಟಾಗಿ ಮಾಡ್ತಾರೆ. ಎಲ್ಲ ಹೇರ್ ಸ್ಟೈಲ್ ಯಾವ ಥರ ಬೇಕು ನಮಗೆ ಹೇರ್ ಸ್ಟೈಲ್ ಅಂದ್ರೂ ಅವರು ಮಾಡಿಕೊಡ್ತಾರೆ. ಬ್ರೈಡಲ್ ಲುಕ್ಕು, ಹಾಗೆಯೇ ರಿಸೆಪ್ಷನ್ಗೆ ನೈಟಲ್ಲಿ ಯಾವ ಥರ ಮಾಡಬೇಕು ಅಂತ ಅವರೆಲ್ಲ ನೀಟಾಗೆಲ್ಲ ಮಾಡಿಕೊಡ್ತಾರೆ. ಹಾಗೆಯೇ ಜ್ಯುವೆಲರಿನೂ ಅಷ್ಟೇ, ಜ್ಯುವೆಲರಿಗೆ ಸಪ್ರೇಟ್ ಕಾಸ್ಟ್ ಇರುತ್ತೆ ಅನಿಸುತ್ತೆ, ಬಾಡಿಗೆ ಅನಿಸುತ್ತೆ ಅದು, ನನಗೆ ಗೊತ್ತಿಲ್ಲ ಸರಿಯಾಗಿ. ಅವ್ರ ಹತ್ರ ಒಂದು ಸಲ ನಾನು ಕೊಟ್ಟಿರ್ತೀನಿ ಕಾಂಟ್ಯಾಕ್ಟ್ ನಂಬರ್ನ, ಅವ್ರ ಹತ್ರ ತಿಳ್ಕೊಳ್ಳಿ ಒಂದು ಸಲ ಕಾಲ್ ಮಾಡಿ, ಇಲ್ಲ ಅಲ್ಲಿ ಹೋಗಿ ಅವ್ರನ್ನ ರೆಫರ್ ಮಾಡಿ ಏನು ಏನೇನು ಹೆಂಗೆ ಎತ್ತ ಅಂತ ಅವ್ರು ನೀಟಾಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ನೋಡಿ, ಇದು ಫೈನಲ್ ಲುಕ್ಕು. ಫಸ್ಟ್ ಹೆಂಗಿದ್ರು ಮತ್ತೆ ಮೇಕಪ್ ಆದಮೇಲೆ ಹೆಂಗಿದ್ದಾರೆ ಅಂತ ಈಗ ಡಿಫ್ರೆನ್ಸ್ ಗೊತ್ತಾಯಿತು ಅನಿಸುತ್ತೆ ನಿಮಗೇನೆ. ಯಾರಿಗಾದರೂ ಯೂಸ್ ಆಗುತ್ತೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.